ಎಲ್ಲ ಈ ಕಡೆ ನೋಡಿ ಮುಂದೆ. ಬೈರ್ಕೂರು ಕ್ಲಸ್ಟರ್ನ ಇಂದಿರಾನಗರ ಶಾಲೆ. ಈ ಶಾಲೆಯ ಒಂದು ಕಾರ್ಯಕ್ರಮದಲ್ಲಿ ಈ ಭಾಗದ ಬೈರ್ಕೂರು ಪಂಚಾಯತಿಯ ಅಧ್ಯಕ್ಷರುಗಳಾದಂಥ ಶ್ರೀಯುತ ಅಶೋಕ್ ಸರ್ ಅವರೇ ಹಾಗೂ ಡಯಟ್ನ ಸಂಪನ್ಮೂಲ ವ್ಯಕ್ತಿಗಳಾದಂಥ ಗಂಗಪ್ಪ ಸರ್ ಅವರೇ, ಅರಿವು ಪ್ರಭಾಕರ್ ಸರ್ ಅವರೇ, ಮತ್ತು ಈ ಭಾಗದ CRPಗಳಾದಂಥ ವರದರಾಜ್ ಸರ್ ಅವರೇ, ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತಾ, ಹಾಗೂ ವೇದಿಕೆ ಮೇಲೆ ಹಿರಿಯರೆಲ್ಲ ಇದ್ದೀರಿ, ಹೆಸರು ಗೊತ್ತಿಲ್ಲದೆ ಇರ್ಬೋದು, ಬಟ್ ಎಲ್ಲರಿಗೂ ಕೂಡ ನಾನು ಮುಂಭಾಗದ ಎಲ್ಲ ಶಿಕ್ಷಕ ಶಿಕ್ಷಕರೇ ಹಾಗೂ ಮೀಟರ್ಗಳೇ, ಎಸ್ಪೆಷಲಿ ಮಕ್ಕಳ ಒಂದು ಪೋಷಕರು. ಸರ್, ನಾವು ಯಾವಾಗಲೂ ಬೇರೆ ಎಲ್ಲ ಶಾಲೆಗಳಿಗೆ ಹೋಗಿದ್ದೀವಿ, ಪೇರೆಂಟ್ಸ್ ಇನ್ವಾಲ್ವ್ಮೆಂಟ್ ತುಂಬ ಕಡಿಮೆ. ಒಂದು ಮ್ಯಾಕ್ಸಿಮಮ್ ಒಂದು ಎರಡು ಇಬ್ಬರು ಬರ್ತಾರೆ ಅಷ್ಟೇ. ಇಂದಿರಾನಗರ ಶಾಲೆ ಅಂತ ನಿಜವಾಗ್ಲೂ ನೋಡಿ, ಎಲ್ಲ ಪೇರೆಂಟ್ಸು ಕೂಡ ಬಂದಿದ್ದೀರಾ. ನೀವಿಷ್ಟು ಬಂದಿರೋದಕ್ಕೆ ಈ ಮಕ್ಕಳು, ಈ ಶಾಲೆ ಇಷ್ಟು ಡೆವಲಪ್ ಆಗಿರೋದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಗಂಗಪ್ಪ ಸರ್ ಅವರು ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ನಾವೇನು ಮಾತಾಡೋಕ್ಕೂ ಇಟ್ಟೇ ಇಲ್ಲ ನಿಜವಾಗ್ಲು. ಯಾಕಂತಂದ್ರೆ ಶಿಕ್ಷಣದ ಬಗ್ಗೆ ಮೊನ್ನೆ ಕೂಡ ಗಡಿಭವನದಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು, ಶಿಕ್ಷಣ ಬಲವರ್ಧನೆ ಅಂತ ಹೇಳ್ಬಿಟ್ಟು. ಅಲ್ಲೂ ಕೂಡ ನಾನು ಅವ್ರ ಭಾಷಣವನ್ನ ಕೇಳಿದೆ. ಒಂದ್ ಎರಡು ಮೂರು ಕಾರ್ಯಕ್ರಮಗಳಲ್ಲಿ ಮಾತ್ರ ನಾವು ಅಷ್ಟೇ. ಮತ್ತೆ ಅವರಲ್ಲಿರುವಂತ ಜ್ಞಾನ ಶಿಕ್ಷಣದ ಪರವಾಗಿ ನಿಜವಾಗ್ಲೂ ನಾವೆಲ್ಲ ಕೂಡ ಅವರಿಗೆ ಅಭಿನಂದನೆಗಳನ್ನು ತಲುಪಿಸಲೇಬೇಕಾಗುತ್ತೆ. ನೋಡಿ, ಅವ್ರು ಏನ್ ಹೇಳ್ತಾರೆ, ನಿಸ್ವಾರ್ಥದಿಂದ ಮಕ್ಕಳು ಹಿಂಗೇ ಬೆಳಿಬೇಕು, ಹಿಂಗೇ ಸ್ಕೋರ್ ಮಾಡಬೇಕು, ಇದೇ ರೀತಿ ನಾಗರಿಕರಾಗಬೇಕು, ಇಷ್ಟು ಉತ್ತಮವಾಗಿ ಅವರ ಒಂದು ಜೀವನವನ್ನ ಕಟ್ಕೋಬೇಕು ಅಂತ ಒಂದು ಟ್ರಾನ್ಸ್ಪರೆಂಟ್ ಆಗಿ ಅಷ್ಟು ನೀಟಾಗಿ ಹೇಳ್ತಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ ಸರ್. ಇಷ್ಟೊಂದು ರಿಸೋರ್ಸ್ ಪರ್ಸನ್ ನಮಗೆಲ್ಲ ಸಿಕ್ಕಿರೋದಕ್ಕೆ, ಈ ಶಾಲೆಗಳ ಅಭಿವೃದ್ಧಿ, ಶಿಕ್ಷಕರ ಒಂದು ಟ್ರೈನಿಂಗ್ ಇದೆಲ್ಲ ಕೂಡ ನಿಮ್ಮಂತ ಒಬ್ರು ಸಂಪನ್ಮೂಲ ವ್ಯಕ್ತಿಗಳಿರೋದು ಶಿಕ್ಷಕರಿಗೆ ದೊರೆತಂತ ಒಂದು ಏನೋ ಒಂದು ಅದೃಷ್ಟ ಅಂತಾನೆ ಹೇಳ್ಬೇಕಾಗುತ್ತೆ. ಸೊ ಹಾಗಾಗಿ ನಮ್ಮ ಒಂದು ಪಾಠಕ್ಕೆ ಬಂದಾಗ, ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಒಂದು ಸಂಸ್ಥೆ ಬಂದಾಗ, ನಾವು ಆ ಸಂಸ್ಥೆ ಕಡೆಯಿಂದ ಸರ್ಕಾರಿ ಶಾಲೆಗಳಿಗೆ ಈಗಾಗಲೇ ನಾವೆಲ್ಲ ಪೇಂಟ್ ಮಾಡಿದೀವಿ, ಇನ್ನೂ ಮಾಡ್ತಾನೆ ಇದೀವಿ. ನಾವೇನು ಅನ್ಕೊಂಡಿದೀವಿ ಅಂದ್ರೆ, ನಮ್ಮ ಒಂದು ಆಲೋಚನೆ ಯಾವ ರೀತಿ ಅಂತಂದ್ರೆ, ಸರ್ಕಾರಿ ಶಾಲೆಯಲ್ಲಿನ ಮಕ್ಕಳು ಕೂಡ ಖಾಸಗಿ ಶಾಲೆಗಳಂತೆ ಅಲ್ಲಿ ಓದುವಂತೆ ಅಥವಾ ಅಲ್ಲಿ ಶಿಕ್ಷಣವನ್ನು ಪಡ್ಕೊಂಡಂತೆ ಶೈಕ್ಷಣಿಕ ಸಾಮರ್ಥ್ಯ ಬೆಳಿಬೇಕಂತಂದ್ರೆ ಏನೆಲ್ಲ ಕುಂದುಕೊರತೆಗಳಿರ್ತವೆ ಅದನ್ನ ಆಲೋಚನೆ ಮಾಡ್ಕೊಂಡಾಗ ನಮ್ಗೆಲ್ಲ ಕೆಲವೊಂದು ಹೊಳೀತು. ಏನಂತಂದ್ರೆ, ಒಂದು ಶಾಲೆಯನ್ನ ಸುಣ್ಣ ಬಣ್ಣ ಮಾಡೋ ಮುಖಾಂತರ ನಾವು ಡೆವಲಪ್ಮೆಂಟ್ ಮಾಡೋಣ, ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಏನೆಲ್ಲ ಸಂಪನ್ಮೂಲಗಳಿರೋದಿಲ್ವೋ ಅದನ್ನೆಲ್ಲ ಒದಗಿಸ್ಕೊಡೋಣ.
ಆ ಸಂಪನ್ಮೂಲಗಳೆಲ್ಲ ಕೊಟ್ಟಾಗ ಶಿಕ್ಷಕರಿಗೆ ಒಂದು ಕೊರತೆ ಇರುತ್ತೆ. ಪ್ರತಿಯೊಂದು ಶಾಲೆಯ, ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಒಂದು ಕೊರತೆ, ಅದಿಲ್ಲ ಇದಿಲ್ಲ, ಮಕ್ಕಳಿಗೆ ಏನೇನೋ ಮಾಡೋಣ ಅನ್ಕೊಂಡಿದೀವಿ, ನಮ್ಮಲ್ಲಿ ಟ್ಯಾಲೆಂಟ್ ಇದೆ, ಬಟ್ ನಮ್ಮ ಹತ್ರ ಸಂಪನ್ಮೂಲಗಳಿಲ್ಲ ಅನ್ನೋದು ಒಂದು ಕೊರತೆ ಇರುತ್ತೆ. ಆ ಸಂಪನ್ಮೂಲಗಳನ್ನ ನಾವು ಕೊಡಿಸ್ಕೊಟ್ಟಾಗ ನಿಜವಾಗ್ಲೂ ಆ ಸಂಪನ್ಮೂಲಗಳನ್ನ ಸದ್ಬಳಕೆ ಮಾಡಿಕೊಂಡು ಮಕ್ಕಳಿಗೆ ಟೀಚ್ ಮಾಡುವಂತ ಅಥವಾ ಶಿಕ್ಷಣದ ಸಾಮರ್ಥ್ಯವನ್ನ ಹೆಚ್ಚು ಮಾಡುವಂತ ಕೆಲಸವನ್ನ ಶಿಕ್ಷಕರು ಈಗಾಗಲೇ ಮಾಡ್ತಾರೆ ಅಂತ ನಾನು ನಂಬ್ತೀನಿ. ಆ ನಿಟ್ಟಿನಲ್ಲಿ ಈ ಒಂದು ಸಂಪನ್ಮೂಲಗಳನ್ನ ನಾವು, ಪರಿಕರಗಳನ್ನ ಪ್ರತಿಯೊಂದು ರೀತಿಯಲ್ಲಿ ಹಂತ ಹಂತವಾಗಿ ನಾವು ಕೊಡ್ತಾ ಬರ್ತಾ ಇದೀವಿ. ಈಗ ಕೆಲವೊಂದು ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸಸ್ ಇದ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತಾರೆ. ಅಂತ ಟೈಮಲ್ಲಿ ಏನ್ ಬೇಕಾಗುತ್ತೆ? ಒಂದು ಸ್ಮಾರ್ಟ್ ಟಿವಿ ಬೇಕಾಗುತ್ತೆ. ಈ ಶಾಲೆಯಲ್ಲಾದ್ರೂ ಟೈಲ್ಸ್ ಇದೆ, ಎಷ್ಟೋ ಶಾಲೆಗಳಲ್ಲಿ ಟೈಲ್ಸ್ ಇಲ್ಲ. ಮತ್ತೆ ಮಳೆ ಬಂದಾಗ ಅಥವಾ ಏನಾಗುತ್ತೆ ಅಂತಂದ್ರೆ ತೇವಾಂಶ ಇರುತ್ತೆ ಕೆಳಗಡೆ, ಮಕ್ಕಳು ಕೆಳಗಡೆ ಕೂತ್ಕೊಳ್ಳೋಕೆ ಆಗೋದಿಲ್ಲ. ಅಂತ ಟೈಮಲ್ಲಿ ಆ ಮಕ್ಕಳಿಗೆ ಡೆಸ್ಕ್ಗಳು ಮತ್ತೆ ನೆಲಕಲ್ಲಿ ಚೇರ್ಸು, ಟೇಬಲ್ಸ್ ಎಲ್ಲ ಕೊಟ್ಟಾಗ ಆ ಮಕ್ಕಳು ಮೇಲೆ ಕೂತ್ಕೊಂಡು ನೀಟಾಗಿ ಕಲಿಯುವಂತ ಒಂದು ವ್ಯವಸ್ಥೆಯನ್ನ ಉಂಟು ಮಾಡ್ದಂಗೆ ಆಗುತ್ತೆ. ಅದ್ರ ಜೊತೆಗೆ ಮಕ್ಕಳಿಗೆ ಇವಾಗ ಏನಂತಂದ್ರೆ ಎಲ್ಲಾ ಶಾಲೆಗಳಲ್ಲೂ ಏನಂತ ಸರ್ಕಾರದಿಂದ ಒಂದು ಜೊತೆ ಯೂನಿಫಾರ್ಮ್ ಕೊಡ್ತಾರೆ ಅನ್ಸುತ್ತೆ ಒಂದು ವರ್ಷಕ್ಕೆ. ಅಥವಾ ದಾನಿಗಳು ಉಟ್ಕೊಂಡು, ಲೋಕಲ್ ಡೋನರ್ಸ್ ಉಟ್ಕೊಂಡು ಒಂದ್ ಎರಡ್ ಮೂರ್ ಜೊತೆ ಸಿಕ್ಕಾಗ ಮಕ್ಕಳಿಗೆ, ಮಕ್ಕಳು ಖುಷಿ ಪಡ್ತವೆ. ನಮಗೂ ಕೂಡ ಯೂನಿಫಾರ್ಮ್ಸ್, ಹೊಸ ಹೊಸ ಯೂನಿಫಾರ್ಮ್ಸ್, ಒಳ್ಳೆ ಅಂದ್ರೆ ನೋಡ್ಲಿಕ್ಕೆ ಚಂದ ಇರುವಂತ ಒಂದು ಯೂನಿಫಾರ್ಮ್ ಸಿಕ್ಕಾಗ ಮಕ್ಕಳು ಖುಷಿ ಆಗ್ತವೆ, ಬೆಳಿಗ್ಗೆ ಎದ್ದು ಓಡ್ ಬರ್ತವೆ. ಆಮೇಲೆ ಈ ಶಾಲೆಯ ಒಂದು ಪೇರೆಂಟ್ಸ್ ಏನಪ್ಪಾ ಅಂತಂದ್ರೆ, ಈಗ ಗಂಗಪ್ಪ ಸರ್ ಹೇಳ್ತಾ ಇದ್ರು, ಪ್ರೈವೇಟ್ ಶಾಲೆಗಳಂತಂದ್ರೆ ಬೆಳಿಗ್ಗೆ 8 ಗಂಟೆಗೆ ಮಗು ರೆಡಿಯಾಗಿ ರಸ್ತೆ ಹತ್ರ ಬರ್ಬೇಕಂತಂದ್ರೆ ತಾಯಿಯಂದ್ರು ಪೇರೆಂಟ್ಸು 5 ಗಂಟೆ ರಾತ್ರಿಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಮಗುನ್ ರೆಡಿ ಮಾಡಿ ಬಡ್ದು ಗಿಡ್ದು ಎಲ್ಲ ನಿಲ್ಸ್ಬಿಡ್ತಾರೆ. ಸೊ ಹಾಗಾಗಿ ಅದೆಲ್ಲ ಏನಾಗುತ್ತೆ ಅಂದ್ರೆ ಮಗುವಿನ ಇಂಟೆಲಿಜೆನ್ಸ್ ಮೇಲೆ ಪ್ರಭಾವ ಬೀಳುತ್ತೆ. ಅದು ಗಂಗಪ್ಪ ಸರ್ ಅವ್ರಿಗೆ ಎಮೋಷನಲ್ ಆಗಿ ಅವ್ರಿಗೆ ಗೊತ್ತಿರುತ್ತೆ, ಎಲ್ಲ ಮಗುವಿನ ಇಂಟೆಲಿಜೆನ್ಸ್ ಬಗ್ಗೆ ಎಲ್ಲ ಸ್ಟಡಿ ಮಾಡಿರ್ತಾರೆ. ಸೊ ಹಾಗಾಗಿ ಆ ಪ್ರೆಷರ್ ಬಿದ್ದಾಗ ಕಾಮನ್ ಆಗಿ ಏನ್ ಹೇಳ್ತಾರೆ ಅಂದ್ರೆ, ಮಗು 8 ವರ್ಷದವರೆಗೂ ಮಗುವಿನ ಬುದ್ಧಿ ಹೆಂಗಿರುತ್ತೆ ಅಂತಂದ್ರೆ ತುಂಬಾ ಗ್ರ್ಯಾಬ್ ಮಾಡುವಂತ ಶಕ್ತಿ ಆ ಮಗುವಿನಲ್ಲಿರುತ್ತೆ ಅಂತ ಹೇಳ್ತಾರೆ. ಸೊ ಅಂತ ಟೈಮಲ್ಲಿ ನಾವು ಗ್ರ್ಯಾಬ್ ಮಾಡೋದಕ್ಕೆ ಅವಕಾಶ ಕೊಡಬೇಕು ಹೊರತು ಪ್ರೆಷರ್ ಇಂದ ಏನಾದ್ರು ಲಾಸ್ ಆಗೋ ತರ ನಾವು ಆ ಮಗುವಿನ ಮೇಲೆ ಪ್ರೆಷರ್ ತರಬಾರ್ದು. ಪ್ರೆಷರ್ ಹಾಕಿದಾಗ ಏನಾಗುತ್ತಂದ್ರೆ ಎಮೋಷನಲ್ ಆಗಿ ಫೀಲ್ ಆಗಿ ಅದು ನೆಗೆಟಿವ್ ಆಗಿ ಪರಿಣಾಮ ಬೀರುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂತಂದ್ರೆ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಸರ್ಕಾರಿ ಶಾಲೆ ಮಕ್ಕಳು ಏನಪ್ಪಾ ಅಂದ್ರೆ ತುಂಬಾ ಏನು ಸರ್ ಅದು ಪದ ಬಳಕೆ ಮಾಡಿದ್ರೆ ಆತರ ಆ ಮಕ್ಕಳಲ್ಲಿ ತುಂಬಾ ನಲಿಕಲಿ ಅಂತ ಹೇಳ್ತಾರೆ, ನಲಿಯುವಂತ ಶಕ್ತಿ ತುಂಬಾ ಇರುತ್ತೆ. ಸೊ ಹಾಗಾಗಿ ಹಂಗೆ ಕಲಿಬೇಕು, ಶಿಕ್ಷಣ ಅಂತಂದ್ರೆ ಹಂಗೆ ಕಲಿಬೇಕು. ಅದೆಲ್ಲ ಕೂಡ ನಾವು ಕೂಡ ಹಂಗೆ ಕಲ್ತಿದ್ದು. ಸರ್ಕಾರಿ ಶಾಲೆಯಲ್ಲಿ ಓದಿರೋರೇ ಅವರು ಕೂಡ ಆಟದ ಜೊತೆಗೆ ಪಾಠವನ್ನು ಕಲ್ಕೊಂಡು ಬಂದಿರುವಂತವ್ರು ಆಗಿರ್ತಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ಸ್ವಲ್ಪ ಉಳಿಸೋಣ, ಆ ನಿಟ್ಟಿನಲ್ಲಿ ಮಕ್ಕಳಿಗೆ ಸ್ವಲ್ಪ ಸಹಾಯ ಮಾಡೋಣ, ಸ್ವಲ್ಪ ಆ ತರದ ಒಂದು ವಾತಾವರಣ ಕ್ರಿಯೇಟ್ ಮಾಡೋಣ ಅನ್ನೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ. ಈಗ ಹಂತ ಹಂತವಾಗಿ ನಾವು ಮಾಡ್ತಾ ಇದೀವಿ, ಒಂದೇ ಸಲ ಮಾಡ್ಲಿಕ್ಕಂತೂ ಆಗೋದಿಲ್ಲ. ನಮ್ಗಂತೂ ಈಗ ಎಲ್ಲಾ ಕಡೆ ಹೋದ್ರು ಕೂಡ ನಮ್ಗೆ ಒಳ್ಳೆ ಈಗ ಪಂಚಾಯತ್ಗಳ ಕಡೆಯಿಂದ ಕೂಡ ಆದ್ರೆ ಇವಾಗ ಅಶೋಕ್ ಸರ್ ಅವರು ಕೂಡ, ನಾವು ಅಶೋಕ್ ಸರ್ ಅವರು ಕೂಡ ಒಂದ್ ಎರಡ್ ಮೂರು ಫಂಕ್ಷನ್ ಅಲ್ಲಿ ಮಾತ್ರ ಪಾಲ್ಗೊಂಡಿದೀವಿ. ಅವ್ರ ಕಡೆಯಿಂದ ಕೂಡ ನಮ್ಗೆ ಒಳ್ಳೆ ಸಹಕಾರ ಸಿಗ್ತಾ ಇದೆ, ಮತ್ತೆ ಶಿಕ್ಷಕರ ಕಡೆಯಿಂದ ಒಳ್ಳೆ ಸಹಕಾರ ಸಿಗ್ತಾ ಇದೆ, ಮತ್ತೆ ಇಲಾಖೆ ಕಡೆಯಿಂದ ಕೂಡ ಒಳ್ಳೆ ಸಹಕಾರ ಸಿಗ್ತಾ ಇದೆ, ಸರ್ಕಾರದಿಂದ ಕೂಡ ಒಳ್ಳೆ ಸಹಕಾರ ಸಿಗ್ತಾ ಇದೆ. ಸೊ ಹಾಗಾಗಿ ನಮ್ಗೆಲ್ಲ ಕೂಡ ಏನೋ ಒಂದು ಮೋಟಿವೇಶನ್ ಇನ್ನೂ ಜಾಸ್ತಿ ಮಾಡಬೇಕು, ಇನ್ನೂ ಏನಾದ್ರು ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಮಾಡಬೇಕು, ಇದೆಲ್ಲ ಕೂಡ ಮಕ್ಕಳಿಗೆ ಸಿಕ್ಬೇಕು ಅನ್ನೋದು ಒಂದು ಆಲೋಚನೆ. ಆ ನಿಟ್ಟಿನಲ್ಲಿ ನಾವು ಹೇಳ್ತಾ ಇನ್ನೂ ಹಲವಾರು ಕಾರ್ಯಕ್ರಮಗಳಲ್ಲಿ, ಹಲವಾರು ಡೆವಲಪ್ಮೆಂಟ್ ಕಾರ್ಯಕ್ರಮಗಳಲ್ಲಿ ನಾವು ನಿಮ್ ಜೊತೆ ಇರ್ತೀವಿ. ಮಕ್ಕಳಿಗೆ ಏನಾದ್ರು ಉಪಯೋಗ ರೀತಿಯಲ್ಲಿ ಇನ್ನು ಎಲ್ಲ ಕೂಡ ಈ ತರ ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಪಾಲ್ಗೊಳ್ತೀವಿ ಅಂತ ಹೇಳ್ತಾ, ಕೊನೆಯದಾಗಿ ಏನಂತಂದ್ರೆ ಈ ಶಾಲೆ ಎಷ್ಟು ಕಮೆಂಟ್ ಕೊಡ್ಲೇಬೇಕು ಈ ಶಾಲೆಗೆ. ನಿಜವಾಗ್ಲೂ ಇದೆಲ್ಲ ಕೂಡ ಈ ಒಂದು ಶಾಲೆಗೆ ಬರೀ 22 ಮಕ್ಕಳು ಇರೋ ಸರ್ ಈ ಶಾಲೆಯಲ್ಲಿ. ನನ್ಗೆ ಹೇಳೋದು 22 ಮಕ್ಕಳು, 22 ಮಕ್ಕಳಿಗೆ ಇವತ್ತು 200 ಜನಕ್ಕೆ ಮೇಲೆ ಇವತ್ತು ಪಾಲ್ಗೊಂಡಿದ್ವಿ ಅಂತಂದ್ರೆ ಆ ಶಾಲೆಯ ಒಂದು ಗತ್ತು. ಸೊ ಹಾಗಾಗಿ ಇದನ್ನ ನೀವು ಹಿಂಗೆ ಉಳಿಸ್ಕೊಂಡು ಹೋಗ್ತೀರಾ ಅಂತ ಭಾವಿಸಿ ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ಬೇಕು. ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ಈ ಗ್ರಾಮಸ್ಥರು ಮತ್ತೆ ಈ ಭಾಗದ ಎಲ್ಲಾ ಶಿಕ್ಷಕರು ಮತ್ತೆ SDMC ಅಧ್ಯಕ್ಷರು ಇಲ್ಲಿದ್ದಾರೆ, ಅವರು ಕೂಡ ಇದಕ್ಕೆ ಸಹಕಾರ ಕೊಟ್ಟಿರ್ತಾರೆ. ಇದೆಲ್ಲ ಕೂಡ ಸಹಕಾರ ಯಾಕೆ ಸಿಗ್ತಾ ಇದೆ ಅಂದ್ರೆ ಈ ಮಕ್ಕಳು ಚೆನ್ನಾಗಿ ಓದ್ಬೇಕು, ನೀವೆಲ್ಲ ಚೆನ್ನಾಗಿ ಓದ್ಬೇಕು, ಅರ್ಥ ಆಯ್ತಲ್ಲ? ನೀವೆಲ್ಲ ಚೆನ್ನಾಗಿ ಓದಿ ಗಂಗಪ್ಪ ಸರ್ ಹೇಳ್ದಂಗೆ ಒಳ್ಳೆ ಸಮಾಜದಲ್ಲಿ ಉನ್ನತ ಅಧಿಕಾರಿಗಳಾಗ್ಬೇಕು, ಪ್ರತಿಯೊಂದು ಹಂತದಲ್ಲಿ ಉತ್ತಮ ನಾಗರಿಕರಾಗ್ಬೇಕು ಅಂತ ಹೇಳ್ತಾ ಬಯಸ್ತಾ, ಮತ್ತೆ ಜ್ಞಾನದ ಜೊತೆಗೆ ಪ್ರಜ್ಞೆ ಕೂಡ ಬೆಳೀಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸುತ್ತಾ ಈ ಎರಡು ಮಾತುಗಳನ್ನ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ಕೂಡ ನಾನು ಶಿರವಾಗಿ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕಡೆ ಬರ್ರ ನೀವು, ಈ ಕಡೆ ಬರ್ರ. ಕೂತ್ಕೊಳ್ರಿ ಮಕ್ಕಳೇ ಇಲ್ಲೆಲ್ಲ.
ರೆಡಿನಾ ಸರ್?